Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಬಂದು ಕಡೆ ಕಾರ್ತಿಕ್ ಸೋಮವಾರದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಬಂದು ನಾವು ದೇವಸ್ಥಾನಕ್ಕೆ ಬಂದಿದ್ದೆ, ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದು ನಾವು. ಅಷ್ಟೆಲ್ಲ ನಮ್ಮ ಯಜಮಾನ್ರು ಇವತ್ತು ಕಡಲೆಕಾಯಿ ಪರ್ಸೆಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಬಾ, ಯಾಕೆಂದರೆ ನನ್ನ ಮಗನಿಗೆ ಇವತ್ತು 5 to 6 ಮಾತ್ರ ಕ್ಲಾಸ್ ಇತ್ತು, ಈವ್ನಿಂಗ್ ಕ್ಲಾಸು. ಅವ್ನು 6 o'clockಗೆ ಬಂದಿದ್ದೆ, ಇವರು ಕೂಡ ಬಂದಿದ್ದರು ಬೇಗ. ಹಾಗಾಗಿ ಇವತ್ತೇ ಹೋಗ್ಬಿಟ್ಟು ಬಂದ್ಬಿಡೋಣ, ಮತ್ತು ಬೇರೆ ದಿನ ಹೋಗೋಕ್ಲಿಕ್ಕೆ ಚಾನ್ಸ್ ಸಿಗಲ್ಲ, ಯಾಕಂದರೆ ನಾನು ಸ್ಕೂಲಿಂದ ಬರೋದೇ 7, 7:30 ಆಗುತ್ತೆ, ಲೇಟ್ ಆಗುತ್ತೆ ಬಾ ಅಂತೇಳಿ ಕರ್ಕೊಂಬಂದರು. ಹಾಗೆ ಬರ್ತಾ ದಾರಿ ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡೆ, ತುಂಬ ರಶ್ ಇತ್ತು. ಹಾಗೆ ಬರ್ತಾ ಬರ್ತಾ ಅಲ್ಲೊಂದು ಗಣೇಶನ ದೇವಸ್ಥಾನ ಇದೆ, ಗಣೇಶ ಪಾರ್ವತಿ ಸುಬ್ರಹ್ಮಣ್ಯ, ಆ ಪೂಜೆ ನಡೀತಾ ಇತ್ತು. ಆ ಪೂಜೆನ ಬಿಟ್ಟು ಹೋಗೋಕ್ಕೆ ಯಾಕೋ ಮನಸ್ಸು ಆಗಲಿಲ್ಲ. ಹಾಗಾಗಿ ಇವ್ರ ಅಪ್ಪ ಮಗ ಇಬ್ಬರು ಬರಲಿಲ್ಲ, ನಾವು ಹೊರಗಡೆಯಿಂದ ನಮಸ್ಕಾರ ಮಾಡ್ಕೊತೀವಿ, ನೀನು ಹೋಗ್ಬಿಟ್ಟು ಬಾ ಅಂತ ಹೇಳಿದ್ರು. ನಾನು ಹೋಗ್ಲಿಕ್ಕೂ ಪೂಜೆ ಶುರು ಆಗಲಿಕ್ಕೂ ಒಂದೇ ಆಯಿತು. ಪೂಜೆಗಳೆಲ್ಲ ಮಹಾಮಂಗಳಾರತಿ ಎಲ್ಲ ಮಾಡಿ, ಮತ್ತು ದೀಪಗಳಿಗೆಲ್ಲ ಆರಾಧನೆ ಮಾಡಿ, ದೀಪಗಳಿಗೂ ಹಣ್ಣು ಕಾಯಿ ಮುರಿದು ಪೂಜೆ ಮಾಡಿ ಪ್ರಸಾದ ವಿನಿಯೋಗ ಎಲ್ಲ ಮಾಡಿದ್ರು, ಗೊಜ್ಜೆ ಅವಲಕ್ಕಿ ಎಲ್ಲ ಕೊಟ್ಟರು. ತುಂಬ ಚೆನ್ನಾಗಿತ್ತು ಪೂಜೆ, ಒಂದು 10 ನಿಮಿಷ ಕಾಲು ಗಂಟೆ ಆಯಿತು. ಅದು ಮುಗಿಸ್ಕೊಂಡು ನಾವು ಬರ್ತಾಯಿದ್ದೀವಿ ಈಗ. ಎಲ್ಲಿ ಬರ್ತಾಯಿದ್ದೀವಿ ಅಂದರೆ ಬಸವನಗುಡಿ ಕಡಲೆಕಾಯಿ ಪರಿಷೆಗೆ ಬರ್ತಾಯಿದ್ದೀವಿ. ಪ್ರತಿ ವರ್ಷ ಹಿಂದಿನಾಗ ಬರ್ತೀವಿ, ಹಾಗೆ ಬರ್ತಾಯಿದ್ದೀವಿ. ನಾನೇನು ಅಂದ್ಕೊಂಡೆ ಅಂದರೆ ಇವತ್ತು ತುಂಬ ರಶ್ ಇರುತ್ತೆ, ನೋಡೋಣ ಇನ್ನು. ಯಾಕಂದರೆ ಮೊದಲೆಲ್ಲ ಅಂದರೆ 2-3 ಡೇಸ್ ಅಷ್ಟೇ ನಾವು ಕಾಲೇಜ್ ಟೈಮಲ್ಲೆಲ್ಲ ನಾವು ಬರಬೇಕಾದ್ರೆ ಬರೀ ಸೋಮವಾರ ಮಂಗಳವಾರ ಅಷ್ಟೇ ಇರ್ತಿದ್ದಿದ್ದು. ಬುಧವಾರಕ್ಕೆ ಸ್ವಲ್ಪ ಸ್ವಲ್ಪ ಇರ್ತಿತ್ತು. ಅಷ್ಟರಲ್ಲೆಲ್ಲ ಅಂಗಡಿಗಳು ಈ ಥರ ಎಲ್ಲ ಇಟ್ಕೊಂಡು ಅದೆಲ್ಲ ತೆಗ್ದುಬಿಡ್ತಾಯಿದ್ರು. 2 ಡೇಸೇ ಜಾಸ್ತಿ ಇಂಪಾರ್ಟೆಂಟ್ ಅವಾಗ, ಸೋಮವಾರ ಮಂಗಳವಾರ ಮಾತ್ರ ಜಾಸ್ತಿ ಜನ ಇರ್ತಿದ್ರು, ಜಾಸ್ತಿ ಇರ್ತಿತ್ತು. ಹಂಗೆ ಅಂದ್ಕೊಂಡು ಸೋಮವಾರ ಕಾರ್ತಿಕ್ ಸೋಮವಾರ ಬೇರೆ ತುಂಬ ರಶ್ ಇರುತ್ತೆ, ಬೇಡಿ ಇವತ್ತು, ಯಾಕಂದರೆ ಈಗ 5 ದಿನ ಇದೆ ಅಂತ ತೋರಿಸ್ತಾ ಇದ್ರಲ್ಲ, 5 ದಿನದಲ್ಲಿ ಯಾವತ್ತಾರು ಒಂದಿನ ಹೋಗೋಣ ಅಂತ ಹೇಳಿದ್ರೆ ನಮ್ಮ ಯಜಮಾನ್ರು ಕೇಳಲಿಲ್ಲ. ಯಾಕಂದರೆ ಅವನು ಬೇಡ ಬೇಗ ಬಂದಿದ್ದಾನೆ ಸ್ಕೂಲಿಂದ, ಮತ್ತು ನನಗೂ ಬೇರೆ ಟೈಮ್ ಇದೆ, ನಡಿ ಇವತ್ತು ಒಂದಿನ ಚಾನ್ಸ್ ಇದೆ ಹೋಗ್ಬಿಟ್ಟು ಬರೋಣ, ಯಾಕಂದರೆ ನಾನು ಇನ್ನು ಡ್ಯೂಟಿಯಿಂದ ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಾಗಲ್ಲ, ಮತ್ತು ಅವ್ನಿಗೂ ಕೂಡ ಕ್ಲಾಸ್ ಇರುತ್ತೆ ಅಂತೇಳಿ ಬಂದರೆ ಸ್ಟಾರ್ಟಿಂಗ್ ಜನನೇ ಇಲ್ಲ ಅನ್ನಿಸ್ತು. ನಮಗೆ ಖುಷಿ ಆಯಿತು, ಓ ಪರವಾಗಿಲ್ಲ ನಾವು ಇವತ್ತು ಬಂದು ಒಳ್ಳೆ ಕೆಲಸ ಮಾಡಿದ್ದೀವಿ ಅಂತ. ತೊಗೊಳ್ಳಿ ಮುಂದಕ್ಕೆ ಹೋಗ್ತಾಯಿದ್ದೀವಿ, ಮುಂದಕ್ಕೆ ಹೋಗ್ತಾಯಿದ್ದೀವಿ, ಮುಂದಕ್ಕೆ ಹೋಗ್ತಾಯಿದ್ದೀವಿ, ಒಬ್ರ ಮುಖ ಒಬ್ರು ಕಾಣಿಸ್ತಾನೇ ಇರಲಿಲ್ಲ, ಅಷ್ಟು ರಶ್ ಇತ್ತು. ಯಾಕಂದರೆ ಶನಿವಾರ ಭಾನುವಾರದಿಂದನೇ ಶುರುವಾಗಿರ್ತಾರೆ. ನಾವು ಭಾನುವಾರ ಬರೋ ಪ್ಲ್ಯಾನ್ ಇತ್ತು. ಭಾನುವಾರ ಅಣ್ಣವ್ರದ್ದು ಇರುಮುಡಿನೇ ಲೇಟ್ ಆಯ್ತಲ್ಲ, ತುಂಬ ಟಯರ್ಡ್ ಆಗಿತ್ತು ಅವತ್ತು, ಬೇಡ ಅಂತ ವಾಪಸ್ ಹೋದ್ವು. ಹಂಗಾಗಿ ಸೋಮವಾರ ಬಂದ್ವಲ್ಲ, ಸ್ಟಾರ್ಟಿಂಗ್ ಸ್ವಲ್ಪ ಕ್ರೌಡ್ ಕಡಿಮೆನೇ ಇದೆ ಅನ್ನಿಸ್ತು, ಏನು ಜನನೇ ಇಲ್ಲ, ಪರವಾಗಿಲ್ಲ ನಾವು ಒಳ್ಳೇದಾಯಿತು ಬಂದಿದ್ದು ಅಂತ. ತೊಗೊಳ್ಳಿ ಮುಂದಕ್ಕೆ ಹೋಗ್ತಾ ದೇವಸ್ಥಾನ ಹತ್ರ ರಶ್ ಇತ್ತು ಅಂತೀರಾ, ಯಾಕೆ ಹೇಳ್ತೀರಾ, ಅಷ್ಟು ರಶ್ ಇತ್ತು, ಒಬ್ಬರಿಂದ ಒಬ್ರು ಬಿಡಿಸ್ಕೊಂಡು ಹೋಗೋದೇ ಅಷ್ಟು ಕಷ್ಟ ಅನ್ನಿಸ್ತಿತ್ತು. ಸೇಮ್ ಹಾಗೆ ಮೊದಲೆಲ್ಲ ತುಂಬ ಇಂಟ್ರೆಸ್ಟ್ ಶಾಪಿಂಗ್ ಮಾಡಬೇಕಂದ್ರೆ ಬಟ್ಟೆ ನೋಡು, ಚಪ್ಪಲಿ ನೋಡು, ಇಯರಿಂಗ್ಸ್ ನೋಡು, ಮನೆ ಸಾಮಾನು ನೋಡು, ತುಂಬ ಇಂಟ್ರೆಸ್ಟು, ತುಂಬ ಏನೇನೋ ಪರ್ಚೇಸಿಂಗು. ಮತ್ತು ನನ್ನ ಮಗನಿಗೆ ಆಟ ಸಾಮಾನೆಲ್ಲ ಕೊಡಿಸ್ತಾ ಇದ್ದೆ ಅವಾಗ. ಇವಾಗೆಲ್ಲ ಏನೂ ಇಂಟ್ರೆಸ್ಟ್ ಇಲ್ಲ ಫ್ರೆಂಡ್ಸ್, ಬರೀ ಜಸ್ಟ್ ನೋಡ್ಕೊಂಡು ಹೋಗೋದಷ್ಟೇ. ಯಾಕಂದರೆ ಹೋಗ್ಬೇಕಲ್ವ, ಚೆನ್ನಾಗಿರುತ್ತೆ ಅಂತ ಜಾತ್ರೆ ಥರ. ಯಾಕೆಂದರೆ ಈಗ ಹೇಳ್ತಾರೆ ಹಳ್ಳಿಗಳಲ್ಲಿ ಇದ್ದರೆ ಜಾತ್ರೆ ಇದೆಲ್ಲ ಇರುತ್ತೆ, ಬೆಂಗಳೂರಲ್ಲಿ ಹುಟ್ಟು ಬೆಳೆದಿರೋರು, ಸಿಟಿಲಿ ಹುಟ್ಟು ಬೆಳೆದಿರೋರಿಗೆ ಜಾತ್ರೆ ಅಷ್ಟು ಗೊತ್ತಿರಲ್ಲ ಅಲ್ವಾ, ಅವ್ರಿಗೋಸ್ಕರ ಇದು. ಇನ್ನು ಬೆಂಗಳೂರೊಂದು ಮಹಾನಗರ ಅಂತ ಇಷ್ಟು ಮುಂದೆ ಬಂದಿದ್ರು ಕೂಡ ನೋಡಿ, ಕೆಲವೊಂದೊಂದು ಸಂಪ್ರದಾಯಗಳಿರ್ಬೋದು, ಪದ್ಧತಿಗಳಿರ್ಬೋದು, ಮತ್ತು ಕಾರ್ಯಕ್ರಮಗಳು, ಹಬ್ಬಗಳನ್ನ ಎಲ್ಲೂ ಕೂಡ ಹಿಂದಕ್ಕಾಗದೆ ಬೆಂಗಳೂರು ಬಸವನಗುಡಿಲಿ ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ನಡೆಸ್ತಾ ಇದ್ದಾರೆ. ಇದು ಬಸವಣ್ಣಂದೊಂದು ಕತೆ ಇದೆ ಅಂತಲೇ ಹೇಳ್ಬೋದು. ಅವಾಗೆಲ್ಲ ಇದೊಂದು ಹಳ್ಳಿ ಗ್ರಾಮಗಳಿತ್ತಂತೆ. ಅವಾಗ ಕಾರ್ತಿಕ ಮಾಸದಲ್ಲಿ ಕಡಲೆಕಾಯಿ ಬೀಜ ಬೆಳಿಬೇಕಾದ್ರೆ ಬಸವಣ್ಣ ಹೋಗಿ ಹೋಗಿ ಅಲ್ಲಿರೋ ಕಡಲೆಕಾಯಿ ಎಲ್ಲ ತಿನ್ಕೊಬಂದ್ಬಿಡ್ತಿದ್ರಂತೆ. ಆಗ ರೈತರು ಇಲ್ಲ ಏನಾದ್ರು ಮಾಡಿ ಇದನ್ನು ತಪ್ಪಿಸ್ಲೇಬೇಕು ಅಂತೇಳಿ ಏನು ಮಾಡಿದ್ದಾರೆ, ರಾತ್ರಿ ಕಾಯ್ಕೊಂಡು ಕೂತಿದ್ದಾರೆ. ಬಸವಣ್ಣ ಸಿಕ್ಕಿದ್ರಂತೆ. ಆಗ ಬಸವಣ್ಣಂಗೆ ಹೊಡಿಲಿಕ್ಕೆ ಅಂತ ಅಟ್ಟಾಡ್ಸ್ಕೊಂಡು ಬಂದಾಗ ಬಸವಣ್ಣ ಬೆಟ್ಟದ ಮೇಲೆ ಕೂತ್ಕೊಂಡು ಶಿಲೆ ಆಗ್ಬಿಟ್ರಂತೆ. ಅವಾಗಿಂದ ಪಶ್ಚಾತ್ತಾಪ ಪಟ್ಕೊಂಡು ರೈತರು ನಮ್ಮಿಂದ ಹಿಂಗೆ ಬಸವಣ್ಣ ಕಲ್ಲಾಯಿತು ಶಿಲೆ ಆಯಿತು ಅಂತ ಹೇಳಿ ಬೆಳೆದಂಥ ಫಸ್ಟ್ನೇ ಫಸಲು ಕಡಲೆಕಾಯಿನ ತಂದು ದೇವರಿಗೆ ಕೊಟ್ಟು ನೈವೇದ್ಯ ಕೊಟ್ಟು ಆಮೇಲೆ ಇಲ್ಲಿ ಮಾರುವಂಥ ಪದ್ಧತಿಗಳನ್ನ ಇಲ್ಲಿ ಅಕ್ಕಪಕ್ಕ ಇರುವಂಥ ರಾಜ್ಯಗಳಾಗಿರ್ಬೋದು, ಗ್ರಾಮಗಳಿರ್ಬೋದು, ಜಿಲ್ಲೆಗಳಿರ್ಬೋದು, ಎಲ್ಲೆಲ್ಲಿಂದನೂ ಬರ್ತಾರೆ. ಹೊರ ರಾಜ್ಯಗಳಿಂದಲೂ ಬಂದು ತಮಿಳ್ನಾಡು, ಆಂಧ್ರ ಪ್ರದೇಶ, ಮೈಸೂರು, ಮಂಡ್ಯ, ಮದ್ದೂರು ತುಂಬ ಕಡೆಯಿಂದ ಬಂದು ವ್ಯಾಪಾರ ಮಾಡಿಕೊಂಡು ಅವ್ರ ಜೀವನ ನಡೆಸ್ತಾರೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಇದೆಲ್ಲ ಆಟ ಆಡೋದು ಮಕ್ಳಿಗಂತೂ, ನನ್ನ ಮಗ ಈಗ ಆಟ ಸಾಮಾನು ಕೇಳಲ್ಲ, ಜಸ್ಟ್ ಈ ಥರ ಆಟ ಆಡಿಸ್ಬಿಟ್ರೆ ಒಂದು 3-4 ಆಟ ಆಡಿಸ್ಬಿಟ್ರೆ ಅವ್ನಿಗೆ ಅದೇ ಪರಮಾನಂದ ಅಂತಲೇ ಹೇಳ್ಬೋದು.
ಎಷ್ಟು ರಶ್ ಇರುತ್ತೆ ರೋಹಿತಾ?
ಎಲ್ಲರಿಗೂ.
ನನ್ನ ಮಗ ನನ್ನ ಯಜಮಾನ್ರು ಇಬ್ಬರು ಬಿಡಲಿಲ್ಲ, ನೀವು ಆಡಲಿಲ್ಲ ನಾನು ಆಡೋದೇ ಇಲ್ಲ ಅಂತೇಳಿ. ನನಗೆ ಸಿಕ್ಕಾಪಟ್ಟೆ ಭಯ ಈ ಥರ ಗೇಮ್ಸ್ ಎಲ್ಲ ಅಂದರೆ. ನಾನು ಮೊದಲಿಂದನೂ ಆಡಲ್ಲ, ನಂಗೆ ತುಂಬ ಭಯ ಆಗುತ್ತೆ. ಅದರಲ್ಲಿ ನನ್ನ ಮಗನ ಜೊತೆ ಕೂತ್ಕೊಂಡೆ. ನನ್ನ ಮಗ ಹೇಳ್ದೆ, ನೀವು ಬರಲಿಲ್ಲ ಅಂದರೆ ನಾವು ಯಾರಿಬ್ಬರು ಕೂಡ ಗೇಮ್ ಆಡಲ್ಲ ಅಂತ. ಅವ್ರಿಗೋಸ್ಕರ ಏನು ಮಾಡೋದು ಅಂತೇಳಿ ಒಂದು ಮಗನ ಜೊತೆ ಕೂತ್ಕೊಂಡು ಆಡಿದೆ, ಒಂದು ಯಜಮಾನ್ರ ಜೊತೆ ಕೂತ್ಕೊಂಡು ಹೆಂಗೋ ಆಡ್ಬಿಟ್ಟು ಬಂದೆ. ಬಂದಮೇಲೆ ತುಂಬ ತಲೆ ಸುತ್ತಾ ಇತ್ತು, ಬಟ್ ಅದು ಅರ್ಥನೇ ಮಾಡ್ಕೊಳ್ಳಲ್ಲ ಅವರು. ಒಟ್ಟಿಗೆ ಆಡಬೇಕಷ್ಟೇ ಅವರಿಗೆ. ಹೆಂಗೋ ಒಟ್ಟಿಗೆ ಆಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡೋದು ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಯಾಕಂದರೆ ಮಕ್ಳು ಖುಷಿನೇ ನಮ್ಮ ಖುಷಿ ಅಲ್ವಾ. ಮಕ್ಳು ಖುಷಿ ಆಗುತ್ತೆ ಅಂದರೆ ಆ ಖುಷಿಗೋಸ್ಕರ ನಮ್ಗೆ ಭಯ ಆಗುತ್ತೋ ಮತ್ತೊಂದಾಗುತ್ತೋ ಗೊತ್ತಿಲ್ಲ, ಏನಾದರೂ ಫೇಸ್ ಮಾಡಲೇಬೇಕಾಗತ್ತೆ. ನನಗೆ ನೋಡಿ ತುಂಬ ಕಷ್ಟ ಆಗ್ತಿತ್ತು. ನಮ್ಮ ಯಜಮಾನ್ರು ಹೇಳ್ತಾ ಇದ್ದಾರೆ, ನೋಡಿ ಹೇಮ ಕಿಚ್ಚುತ್ತಿದ್ದಾಳೆ, ಹೇಮ ನೋಡಿ ಇವಳು ಅಂತ ತಮಾಷೆ ಮಾಡ್ತಾಯಿದ್ದಾರೆ. ಅಲ್ಲಿ ಮುಗಿಸ್ಕೊಂಡು ಇದು ನಮ್ಮ ಫ್ರೆಂಡ್ ಅಂಗಡಿ ಹತ್ರನೇ, NR colony ಕಟ್ಟೆ ಬಳಗದ ಹತ್ರ ಗಾಡಿ ಪಾರ್ಕಿಂಗ್ ಮಾಡೋಗಿದ್ದು. ನಾವೇನು ಜಾಸ್ತಿ ಪರ್ಚೇಸಿಂಗ್ ಮಾಡಿರಲಿಲ್ಲ, ಒಂದು ನೈಫ್ ತೊಗೊಂಡಿದ್ವು, ಕಬ್ಬಣದ ಚಾಕು ಇರಲಿಲ್ಲ ಮನೇಲಿ, ಅದಕ್ಕೆ. ಮತ್ತು ಕಡಲೆಕಾಯಿ ತೊಗೊಂಡು ಅಷ್ಟೇ, ಇನ್ನೇನು ಜಾಸ್ತಿ ಏನು ತೊಗೊಳ್ಳಿಲ್ಲ. ಅಲ್ಲಿಂದ ಹೊರಟು ನನ್ನ ಮನೇಲಿ ಅಡುಗೆ ಮಾಡೋಕೆ ಕೂಡ ಬಿಡಲಿಲ್ಲ ಇವರು, ಯಾಕಂದರೆ ಅರ್ಜೆಂಟಾಗಿ ಕರ್ಕೊಂಬಂದ್ಬಿಟ್ರಲ್ಲ, ಹಾಗಾಗಿ ಅಡುಗೆನೂ ಕೂಡ ಮಾಡಿರಲಿಲ್ಲ. ಹೋಟೆಲ್ಗೆ ಹೋಗೋಣ ಅಂತ ಹೋಗ್ತಾಯಿದ್ವು. ನಮ್ಗೆ ಆಗಲೇ ಹತ್ತುವರೆ ಹತ್ತು ಮುಕ್ಕಾಲು ಆಗಿದ್ದು, ತುಂಬ ಟಯರ್ಡ್ ಆಗಿತ್ತು. ನಮಗೆ ಊಟ ಏನೂ ಬೇಡ, ಓಡಾಡಿಸೋದಕ್ಕೂ ಅದಕ್ಕೂ ಮಲ್ಕೊಂಡ್ರೆ ಸಾಕು ಅನ್ನೋಂಗಿತ್ತು. ಹಾಗಾಗಿ ನಾನು ನನ್ನ ಮಗನೂ ಅಷ್ಟೇ, ನಂಗೆ ಊಟ ಬೇಡ ಪಾಪ ಅಂತ ಹೇಳ್ದ. ಹಾಗಾಗಿ ನಾವು ಇಬ್ಬರು ಕೂಡ ಚಾಟ್ಸ್ ತೊಗೊಂಡು, ನಮ್ಮ ಯಜಮಾನ್ರು ಮಾತ್ರ ಎದುರುಗಡೆ ಒಂದು ಹೋಟೆಲ್ ಇತ್ತು, ಅಲ್ಲೇ ಫ್ರೈಡ್ ರೈಸ್ ಪ್ಯಾಕ್ ಮಾಡಿಸಿದ್ರು. ಯಾಕೆಂದರೆ ಇನ್ನು ಊಟ ಸ್ವಲ್ಪ ಲೇಟ್ ಆಗುತ್ತೆ, ಮನೇಲಿ ಹೋಗಿ ತಿಂತೀವಿ, ಇಲ್ಲಿ ತಿನ್ಕೊಳ್ತಾ ಇದ್ವಿ ಅಂತ.
ಇಲ್ಲ ಮಸಾಲೆ.
ನಾನು ದಹಿ ಪುರಿ ತೊಗೊಂಡೆ, ನನ್ನ ಮಗ ತಿನ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ.
ಫ್ರೆಂಡ್ಸ್ ನೋಡಿ, ಇವಾಗ ಬಂದ್ವು ಮನೆಗೆ. ಮನೆಗೆ ಬರೋ ತನಕ ಟೈಮ್ ತೋರಿಸ್ತಾ ನೋಡಿ, 11 ಆಗಿದೆ. ಮತ್ತು ಹಾಗೆ ನಮ್ಮ ಯಜಮಾನ್ರು ಏನೋ ತಿನ್ನಲಿಲ್ಲ ಅಲ್ಲಿ. ಫ್ರೈಡ್ ರೈಸ್ ಪಾರ್ಸಲ್ ತೊಗೊಂಬಂದ್ಬಿಟ್ಟು ಮನೇಲಿ ತಿಂತೀನಿ, ಯಾಕಂದರೆ ಲೇಟ್ ಆಗುತ್ತೆ ತಿಂತಾ ಕೂತ್ಕೊಂಡ್ರೆ ಅಂತ ಮನೆಗೆ ತಂದರು. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ನೋಡಿ, ಕಡಲೆಕಾಯಿ ಪರಿಷೆ ಎಲ್ಲ ಪೂರ್ತಿ ವೀಡಿಯೋ ಹಾಕಿರ್ತೀನಿ ನೋಡಿ ಅಂತ ಹೇಳ್ತಾ ಲೈವ್ ಎಂಡ್ ಮಾಡ್ತಾಯಿದ್ದೀನಿ. Thank you, bye.